ನಮಸ್ತೆ, welcome to YOYO T V Kannada. ನಿಮ್ಮ ಪೂರ್ವಜರ ಹೆಸರಿನಲ್ಲಿ ಇನ್ನೂ ಜಮೀನಿದೆಯಾ? ನಿಮ್ಮ ಅಪ್ಪ ಅಜ್ಜನ ಹೆಸರಲ್ಲಿ ಇನ್ನೂ ಜಮೀನಿನ ದಾಖಲೆಗಳು ಇದೆಯಾ? ಹಾಗಿದ್ರೆ ನಿಮಗೊಂದು ಖುಷಿ ಸುದ್ದಿ ಇದೆ ನೋಡಿ. ರಾಜ್ಯದಲ್ಲಿ ಸುಮಾರು ಐವತ್ತೆರಡು ಲಕ್ಷ ಜಮೀನುಗಳು ಮೃತರ ಹೆಸರಿನಲ್ಲೇ ಇವೆ. ಇದರಿಂದ ರೈತರಿಗೆ ಪಿಎಂ ಕಿಸಾನ್ ನಂತಹ ಹಲವು ಸಬ್ಸಿಡಿಗಳು ಸಿಗ್ತಾ ಇರಲಿಲ್ಲ. ಆದ್ರೆ ಈಗ ಇದಕ್ಕೆಲ್ಲ ಮುಕ್ತಿ ಸಿಗ್ಲಿದೆ. ಡಿಸೆಂಬರ್ ಒಳಗೆ ಎಲ್ಲಾ ಜಮೀನುಗಳನ್ನ ವಾರಸುದಾರರ ಹೆಸರಿಗೆ ಬದಲಾಯಿಸೋಕೆ ಸರ್ಕಾರ ಒಂದು ಹೊಸ ಅಭಿಯಾನ ಶುರು ಮಾಡಿದೆ. ಅದು pouthi khate ಅಭಿಯಾನ. ಏನಿದು pouthi khate ಅಭಿಯಾನ ಅಂತ ಬನ್ನಿ ನೋಡೋಣ. ಹೌದು, ಕುಟುಂಬದಲ್ಲಿ ಹಿರಿಯರು ಸತ್ತು ಎಷ್ಟೋ ವರ್ಷಗಳಾದ್ರೂ ಕೂಡ ಅವರ ಹೆಸರಿನಲ್ಲಿ ಇದ್ದ ಜಮೀನುಗಳು ವರ್ಗಾವಣೆ ಆಗದೆ ರಾಜ್ಯದಲ್ಲಿ ಸುಮಾರು ಐವತ್ತೆರಡು ಲಕ್ಷ ಜಮೀನುಗಳು ಇನ್ನೂ ಮೃತಪಟ್ಟವರ ಹೆಸರಿನಲ್ಲೇ ಇವೆ. ಇದರಿಂದ ರೈತರಿಗೆ ತುಂಬಾ ತೊಂದರೆ ಆಗ್ತಿತ್ತು. ಯಾಕೆಂದ್ರೆ ಕೇಂದ್ರ ಸರ್ಕಾರ ಮೃತರ ಹೆಸರಿನಲ್ಲಿರುವ ಜಮೀನುಗಳಿಗೆ ಹನಿ ನೀರಾವರಿ, ಯಂತ್ರೋಪಕರಣ ಖರೀದಿ ಸಬ್ಸಿಡಿ, ಪಿಎಂ ಕಿಸಾನ್ ಅಂತಹ ಸೌಲಭ್ಯಗಳನ್ನ ಕೊಡಬೇಡಿ ಅಂತ ಆದೇಶಿಸಿದೆ. ಇದೇ ಕಾರಣಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ವಾರಸುದಾರರ ನಡುವೆ ಜಗಳ ಇಲ್ಲದ ಎಲ್ಲಾ ಜಮೀನುಗಳನ್ನ ಡಿಸೆಂಬರ್ ಒಳಗೆ ಅವರ ಹೆಸರಿಗೆ ಬದಲಾಯಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇನ್ನು ಈ ಅಭಿಯಾನದ ಬಗ್ಗೆ ಮಾತನಾಡಿರುವ ಸಚಿವ ಕೃಷ್ಣ ಬೈರೇಗೌಡ, ನಾವು ರೈತರ ಮನೆ ಬಾಗಿಲಿಗೆ ಹೋಗಿ pouthi khate ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕಾಗಿ ವಿಎ ಅಂದ್ರೆ ವಿಲೇಜ್ ಅಕೌಂಟೆಂಟ್ಸ್ಗೆ ಪ್ರತಿ ಕೇಸ್ಗೆ ಆರು ರೂಪಾಯಿ ಪ್ರೋತ್ಸಾಹಧನ ನೀಡಲು ಕೂಡ ನಿರ್ಧರಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ರೈತರ ಕೆಲಸ ಬೇಗ ಆಗ್ಬೇಕು. ಇದಕ್ಕಾಗಿ ಸರ್ಕಾರವೇ ಮುಂದೆ ನಿಂತು ಅಧಿಕಾರಿಗಳನ್ನ ಅವರ ಮನೆಗೆ ಕಳಿಸಿ ಈ ಕೆಲಸ ಮಾಡಿಸಲಿದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ pouthi khate ಅಭಿಯಾನದಿಂದ ಲಕ್ಷಾಂತರ ರೈತರಿಗೆ ದೊಡ್ಡ ಅನುಕೂಲ ಆಗಲಿದೆ. ಇಷ್ಟು ದಿನ ತಾಂತ್ರಿಕ ಕಾರಣಗಳಿಂದ ಕೇಂದ್ರ ಸರ್ಕಾರದ ಸೌಲಭ್ಯಗಳು ಸಿಗದೆ ನಷ್ಟ ಅನುಭವಿಸುತ್ತಿದ್ದ ರೈತರಿಗೆ ಈಗ ನ್ಯಾಯ ಸಿಕ್ಕಿದಂತಾಗಿದೆ. ಡಿಸೆಂಬರ್ ಒಳಗೆ ಈ ಕೆಲಸ ಮುಗಿದ್ರೆ ರೈತರಿಗೆ ಎಲ್ಲಾ ಸೌಲಭ್ಯಗಳು ಸಿಗುತ್ತವೆ. ಈ ಅಭಿಯಾನದಿಂದ ರೈತರಿಗೆ ಹೊಸ ಭರವಸೆ ಮೂಡಿದೆ ಅಂತ ಹೇಳ್ಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.